ಹಲೋ ವೀಕ್ಷಕರೇ, Rathna recipe ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಕೇವಲ 10 ನಿಮಿಷದಲ್ಲಿ ಮನೇಲಿ ದಿಢೀರಾಗಿ ದೋಸೆನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೋಣ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸಲಿ ಮನೇಲಿ ಟ್ರೈ ಮಾಡಿ. ತುಂಬ ಸೊಗಸಾಗಿತ್ತು. ಮನೇಲಿ ಮಕ್ಕಳೇನಾದರೂ ಬೇಗ ನಮಗೆ ದೋಸೆ ಬೇಕು ಅಂತ ಅಂದಾಗ ನೆನೆ ಹಾಕೋ ಅವಶ್ಯಕತೆ ಇಲ್ಲ, ಅಕ್ಕಿ ಅವಶ್ಯಕತೆ ಇಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ನೋಡ್ತಿದ್ರಲ್ಲ ಏನೇನು ಬೇಕು ಅಂತ ನೋಡ್ಕೊಬಿಡೋಣ. ನಾನಿಲ್ಲಿ ಒಂದು ಬೌಲಷ್ಟು ಗಟ್ಟಿ ಅವಲಕ್ಕಿ ತೊಗೋತಾ ಇದ್ದೀನಿ. ಗಟ್ಟಿ ಅವಲಕ್ಕಿನ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಗಟ್ಟಿ ಅವಲಕ್ಕಿ ಜೊತೆ ನಾನಿಲ್ಲಿ ಸಣ್ಣ ರವೆ ತೊಗೊಂಡಿದ್ದೀನಿ.
ಸಣ್ಣ ರವೆ ಅಥವಾ ನೀವು ಉಪ್ಪಿಟ್ಟು ರವೆ ಅಂತೀರಲ್ವ, ಆ ಥರ ಚಿರೋಟಿ ರವೆ ಕೂಡ ಆಗುತ್ತೆ. ಇದನ್ನು ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕೋಬೋಣ. ನೋಡಿಲ್ಲಿ ನಾನಿಲ್ಲಿ ಗಟ್ಟಿ ಅವಲಕ್ಕಿ ಜೊತೆ ನಾನಿಲ್ಲಿ ಸಣ್ಣ ರವೆ ಕೂಡ ಹಾಕ್ಕೊಂಡು ನಾನು ಒಂದೊಂದು ಬೌಲ್ ತಗೋತಾ ಇದ್ದೀನಿ. ಒಂದೊಂದು ಬೌಲ್ ತೊಗೊಂಡ್ರೆ ಸಾಕಾಗುತ್ತೆ. ಒಂದು ಬೌಲು ರವೆ, ಒಂದು ಬೌಲು ಅವಲಕ್ಕಿ. ದಿಢೀರಂತ ಮಾಡಿರೋದ್ರಿಂದ ನಾವು ಅಕ್ಕಿ ಹಾಕೋತಾ ಇಲ್ಲ. ಅಕ್ಕಿ ನೆನೆಸಿ ರುಬ್ಬಿ ಮಾಡೋದಕ್ಕೆ 2 ಡೇಸ್ ಬೇಕು. ಆದರೆ ಇನ್ಸ್ಟೆಂಟಾಗಿ ಮಾಡೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಅದೇ ಥರ ಬರುತ್ತೆ, ಮಾಮೂಲಿ ದೋಸೆ ಥರನೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಾಗು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 2 ಸೌಟಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ನೀರು ಹಾಕ್ಕೊಂಡು ರುಬ್ಕೋಣ. ಮೊಸರು ಸ್ವಲ್ಪ ಹುಳಿ ಬಂದಿದ್ದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಮನೆಯಲ್ಲೇ ಮೊಸರು ಮಾಡಿ ಹಾಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಹುಳಿ ಅಂಶ ಇದ್ರೇ ಈ ದೋಸೆಗೆ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಬೇಕು ಅಂದರೆ ಮಾಮೂಲಿ ನೀವು ಪ್ಯಾಕೆಟ್ ಮೊಸರು ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನುಣ್ಣಗಾಗೋವರೆಗೂ ರುಬ್ಕೋತಾ ಇದ್ದೀನಿ ಸ್ನೇಹಿತರೆ. ಬೇಗ ಕೇವಲ ನೀವು ನಂಬಲ್ಲ, ಕೇವಲ 10 ನಿಮಿಷದಲ್ಲಿ ನೀವು ನಿಮ್ಮ ಮನೆಯಲ್ಲಿ ದೋಸೆನ ಮಾಡ್ಕೊಳ್ಬೋದು. ಒಂದು ಕಡೆ ಚಟ್ನಿ ಮಾಡಿಕೊಂಡ್ರೆ ಅಥವಾ ಗ್ರೇವಿ ಮಾಡಿಕೊಂಡ್ರೆ ದೋಸೆನೇ ಈಸಿಯಾಗಿ ರೆಡಿ ಆಗುತ್ತೆ. ನೋಡಿ, ನಾನು ಒಂದು 2 ಸತಿ ಚೆನ್ನಾಗಿ ಮಿಕ್ಸಿಲಿ ಗಂಧ ರುಬ್ಬೋ ಹಾಗೆ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಪಿಂಕ್ ಸಾಲ್ಟ್ ಹಾಕೋತಾ ಇದ್ದೀನಿ. ಮಾಮೂಲಿ ಸಾಲ್ಟ್ಗಿಂತ ಪಿಂಕ್ ಸಾಲ್ಟ್ ಹಾಕ್ಕೊಂಡ್ರೆ ಈಗ ಸ್ವಲ್ಪ ಕೆಮಿಕಲ್ ಜಾಸ್ತಿ ಆಗಿರೋದ್ರಿಂದ ಇದು ಬೆಟರ್ ಆಗಿದೆ. ಪಿಂಕ್ ಸಾಲ್ಟ್ ಹಾಕ್ಕೊಂಡು ಇದಕ್ಕೆ ಈನೋ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಒಂದೇ ಒಂದು ಪ್ಯಾಕೆಟು ಈನೋ ಹಾಕೋತಿದ್ದೀನಿ, ಯಾಕಂದರೆ ಬೇಗ ಉಬ್ಬಿ ಬರುತ್ತೆ. ಅಥವಾ ನಿಮ್ಮ ಮನೇಲಿ ಏನೂ ಇರಲಿಲ್ಲ ಅಂದರೆ ಮಾಮೂಲಿ ಸೋಡಾ ಕೂಡ ಹಾಕ್ಕೊಳ್ಬೋದು. ಮಾಮೂಲಿ ಸೋಡಾ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಳ್ಬೋದು. ಈಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಈ ಹಂತದಲ್ಲಿ ನೀವು ಒಂದು ಸ್ಪೂನ್ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಬೇಡ ಅಂದರೆ ನೀವು ಬಿಡಬೇಕಾದ್ರೆ ದೋಸೆ ಹಾಕಬೇಕಾದ್ರೂ ಕೂಡ ಹಾಕ್ಕೊಳ್ಬೋದು. ನೋಡ್ತಿದ್ದೀರಿ, ಈಗೆಲ್ಲ ಚೆನ್ನಾಗಿ ಮಿಕ್ಸ್ ನಾವು ಮಾಡ್ಕೊಳ್ಳೋಣ. ಎಲ್ಲ ಒಂದು ಸತಿ ನೀಟಾಗಿ ಮೊಸರು ಮತ್ತು ರವೆ ಅವಲಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕೆ ಇಟ್ಬಿಡೋಣ ಅದನ್ನು. ಯಾಕಂದರೆ ರವೆ ಎಲ್ಲ ಉದ್ಗಿ ಗಟ್ಟಿ ಆಗ ಬರುತ್ತೆ. ಈಗ ಎಷ್ಟು ತೆಳ್ಳಗಿದೆ ನೋಡಿ. ಇದಾದಮೇಲೆ ನಾವು ಒಂದು ತಟ್ಟೆಗೆ ಮುಚ್ಚಿ ಇಟ್ಬಿಡೋಣ. ಒಂದು ಅರ್ಧ ಗಂಟೆ ಇಟ್ಟಾಗ ನಿಮಗೆ ಅದು ನೀಟಾಗಿ ರವೆ ಎಲ್ಲ ಉಬ್ಬಿ ಬರುತ್ತೆ. ನೋಡ್ತಿದ್ರಲ್ಲ, ಈಗ ಒಂದು ಅರ್ಧ ಗಂಟೆ ಆದಮೇಲೆ ನೋಡಿ ಎಷ್ಟು ತೆಳ್ಳಗಿತ್ತು, ಈಗ ಎಷ್ಟು ಗಟ್ಟಿಯಾಗಿದೆ ಅಂತ. ಅದು ಅವಲಕ್ಕಿ ಎಲ್ಲ ಉಬ್ಬಿ ರವೆ ಎಲ್ಲ ಮೊಸರಲ್ಲಿ ಚೆನ್ನಾಗಿ ನೆಂದಿದೆ. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದಾಗ ತುಂಬ ಚೆನ್ನಾಗಿರುತ್ತೆ. ಈ ಹಂತದಲ್ಲಿ ನಾನು 1 ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕೋ ಕಾರಣ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ದೋಸೆ ಕೆಂಪಗೆ ನಿಮಗೆ ಚೆನ್ನಾಗಿ ಕಾಣುತ್ತೆ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ, ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಮಾಡೋದ್ರಿಂದ ದೋಸೆ ಹಿಟ್ಟು ಈಗ ರೆಡಿ ಆಯಿತು. ನೋಡ್ತಿದ್ರಲ್ಲ, ಈಗೆಲ್ಲನೂ ಸಕ್ಕರೆ ಎಲ್ಲ ಮೆಲ್ಟ್ ಆಗೋವರೆಗೂ ಚೆನ್ನಾಗಿ ರುಬ್ಕೋಣ. ಆ ಮೊಸರು ಸ್ವಲ್ಪ ಹುಳಿ ಇದ್ರೇ ಬೇಗ ಚೆನ್ನಾಗಿ ಬರುತ್ತೆ. ಈಗ ಒಂದು ದೋಸೆ ತವಾ ತೊಗೊಂಡಿದ್ದೀನಿ. ದೋಸೆ ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನಾನ್ ಸ್ಟಿಕ್ ಆಗಿರೋದ್ರಿಂದ ದೋಸೆ ಚೆನ್ನಾಗಿ ಈಸಿಯಾಗಿ ಬರುತ್ತೆ. ಆದ್ರೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಸವರ್ಕೋತಾ ಇದ್ದೀನಿ. ಈಗ ನಿಧಾನವಾಗಿ ದೋಸೆನ ಬಿಟ್ಕೋಣ. ಈ ಥರ 2 ದೋಸೆನೂ ಬಿಟ್ಕೋಬೋದು, ಸಣ್ಣ ಸಣ್ಣದಾಗಿ ಮಕ್ಕಳು ಕೇಳಿದ್ರೆ. ಇಲ್ಲ ಒಂದೇ ದೋಸೆ ಸಾಕು ಅಂದರೆ ನೀವು ಒಂದೇ ದೋಸೆ ಕೂಡ ಬಿಟ್ಕೊಳ್ಬೋದು ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ದೋಸೆನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಗೂಡು ಗೂಡು ಥರ ಬಂದಿದೆ ನೋಡಿ. ಮಾಮೂಲಿ ದೋಸೆ ಮಾಡ್ತೀವಲ್ಲ ಆ ಥರ ಗೂಡು ಗೂಡು ಥರನೇ ಬಂದಿದೆ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಕೊಂಡು ನಿಧಾನವಾಗಿ ಬೇಯಿಸ್ಕೊಳ್ಳೋಣ. ಬೇಕಾದ್ರೆ ಇದಕ್ಕೆ ಮುಚ್ಚಿ ನೀವು ಕೂಡ ತೆಗಿಬೋದು. ನಾನು ಹಾಗೇ ಬೇಯಿಸ್ಕೋತಾ ಇದ್ದೀನಿ. ಹಾಗೆ ಬೇಯಿಸ್ಕೊಂಡ್ರೂ ಚೆನ್ನಾಗಿರುತ್ತೆ, ಮುಚ್ಚಿದ್ರೂ ಕೂಡ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎರಡೇ ಎರಡು ನಿಮಿಷದಲ್ಲಿ ನಿಮ್ಗೆ ಹತ್ತೇ ಹತ್ತು ನಿಮಿಷದಲ್ಲಿ ಎಷ್ಟು ಈಸಿಯಾಗಿ ದೋಸೆ ರೆಡಿಯಾಗಿದೆ ಅಂತ. ಕಲರ್ ಕೂಡ ಅದ್ಭುತವಾಗಿ ಬಂದಿದೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಕೆಂಪಗೆ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಸಾಗು ಮಾಡ್ಕೊಂಡ್ರಂತೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇಷ್ಟು ಬೇಗ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಥವಾ ಲೇಟಾಗಿ ಎದ್ದಾಗ ನೀವು ಇದನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಈಗ ಇನ್ನೊಂದು ಹಾಕೋತಾ ಇದ್ದೀನಿ. ಈಗ ನಿಧಾನವಾಗಿ ಬಿಟ್ಕೊಂಡು 2 ದೋಸೆ ಕೂಡ ಹಾಕ್ಕೊಳ್ಬೋದು ಸಣ್ಣ ಸಣ್ಣದಾಗಿ, ಅಥವಾ ಒಂದೇ ದೋಸೆ ಕೂಡ ನೀವು ಈ ಥರನೇ ಹಾಕ್ಕೊಳ್ಬೋದು. ಸಣ್ಣಕ್ಕೆ ಹಾಕ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೋಡ್ತಿದ್ರಲ್ಲ ಈಗ ಹೇಗೆ ಗೂಡು ಗೂಡಾಗಿ ಬಂದಿದೆ, ಚೆನ್ನಾಗಿದೆ. ಗೂಡು ದೋಸೆ ಕೂಡ ಅಂತಲೂ ಕರಿಬೋದು ಇದನ್ನು. ಜಸ್ಟ್ 10 ಮಿನಿಟ್ಸಲ್ಲಿ ದೋಸೆ ಮಾಡೋದು ಹೇಗೆ ಅಂತ ನಾನು ಈಸಿಯಾಗಿ ಮಕ್ಕಳೆಲ್ಲ ತುಂಬ ಖುಷಿಪಟ್ಟು ತಿಂದರು, ತುಂಬ ಚೆನ್ನಾಗಿತ್ತು. ಚಟ್ನಿಗೆ ಕೂಡ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ, ಈಗ ನಿಧಾನವಾಗಿ ಪ್ರೆಸ್ ಮಾಡಿ ಒಂದು 2 ನಿಮಿಷ ಪ್ರೆಸ್ ಮಾಡಿದ್ರೆ ಸಾಕು, ಈಸಿಯಾಗಿ ರೆಡಿಯಾಗುತ್ತೆ. ನೋಡ್ತಿದ್ರಲ್ಲ, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡಾದ್ಮೇಲೆ ಈಗ ತಿರುವಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಆದಮೇಲೆ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಈ ರೆಸಿಪಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.